ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಬೇಲಿಯ ಎದ್ದು ಹೊಲ ಮೇಯ್ದ್ರೆ ಹೆಂಗೆ? ರಕ್ಷಕನೇ ಭಕ್ಷಕನಾದ್ರೆ ಸಾಮಾನ್ಯರನ್ನ ರಕ್ಷಿಸೋರು ಯಾರು? ಇದೊಂದು ಕೇಸು ಹಂಗೆ ಆಗಿದೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ನಿಧಾನಕ್ಕೆ ಕೇಳಿಸ್ಕೊಳ್ಳಿ. ದೆಹಲಿಯಲ್ಲಿ ಅಗ್ನಿಶಾಮಕ ದಳ ಒಂದು ಮನೆಯ ಬೆಂಕಿ ಆರಿಸೋದಕ್ಕೆ ಹೋಗಿತ್ತು. ಅದು ಹೈಕೋರ್ಟ್ ಜಡ್ಜ್ ಅವರ ಮನೆ. ನೀರು ಹಾರಿಸಿ ಬೆಂಕಿ ನಿಲ್ಲಿಸೋಕೆ ಅಂತ ಫೈರ್ ಇಂಜಿನ್ ಅವ್ರು ಹೋದ್ರೆ ಅಲ್ಲಿ ಸಿಕ್ಕಿದ್ದು ಕುಬೇರನ ಖಜಾನೆ. ಸಿಕ್ಕಾಬಟ್ಟೆ ವಿಚಿತ್ರವಾದ ಕೇಸಿದು. ಗೌರವಾನ್ವಿತ ಹೈಕೋರ್ಟ್ ಜಡ್ಜ್, ಅವರ ಹೆಸರು justice yashwant varma. ಇವರದ್ದೇ ಮನೆಯಲ್ಲಿ ಕುಬೇರನ ಖಜಾನೆ ಸಿಕ್ಕಿದ್ದು. ನ್ಯಾಯಾಧೀಶರಾದ yashwant verma ಅವರು ಹೋಳಿ ರಜೆಗೆ ಅಂತ ಮನೆಯಿಂದ ಹೊರಗೆ ಹೋಗಿದ್ರು. ಹೀಗೆ ಹೋದ ಸಂದರ್ಭ ಇದ್ದಕ್ಕಿದ್ದಂತೆ ಮನೆಗೆ ಬೆಂಕಿ ಹತ್ಕೊಳ್ಳುತ್ತೆ. ಬಟ್ ಆ ಸಮಯದಲ್ಲಿ ಮನೆಯವರು ಅಲ್ಲೇ ಇರ್ತಾರೆ. ತಕ್ಷಣ ಅಗ್ನಿಶಾಮಕ ದಳದವರಿಗೆ ಕರೆಯನ್ನ ಮಾಡಿ ಕರೆಸ್ಕೊಳ್ತಾರೆ. ನಂತರ ಬಂದ ಅಗ್ನಿಶಾಮಕ ದಳದವರು ಮನೆಯ ಬೆಂಕಿ ಆರಿಸ್ತಾ ಆರಿಸ್ತಾ ಈ ಕಡೆ justice yashwant varma ಅವರ ಕೆರಿಯರನ್ನೇ ಬೆಂಕಿ ಹಚ್ಚಿ ಸುಟ್ಟು ಬಿಟ್ರು. ಅಂದ್ರೆ ಅಲ್ಲಿ ಬರೋಬ್ಬರಿ ಹದಿನೈದು ಕೋಟಿ ರೂಪಾಯಿ ಹಣ ಸಿಕ್ಕಿತ್ತು.
ले लिया बेटा। क्या करना फिर लाइट इसको नीचे रख दीजिए।
ವೀಕ್ಷಕರೇ, ನ್ಯಾಯಾಧೀಶರ ಮನೆಯಲ್ಲೇ ಇಷ್ಟೊಂದು ಹಣ ಸಿಕ್ಕಾಗ ಆ ಕೇಸ್ ಏನಾಗುತ್ತೆ? ಬೇರೇನೂ ಆಗಲಿಲ್ಲ. ಕೇಸು ನೇರವಾಗಿ ಭಾರತದ ಮುಖ್ಯ ನ್ಯಾಯಾಧೀಶರ ಹತ್ರ ಹೋಯಿತು. yashwant verma ಅವರು ಅಲಹಾಬಾದ್ ಹೈಕೋರ್ಟ್ನಿಂದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೆಹಲಿ ಹೈಕೋರ್ಟ್ಗೆ ಬಂದಿದ್ರು. ಈಗ ಮತ್ತೆ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಈಗ ಅವರು ಜಡ್ಜ್ ಆಗಿರೋದ್ರಿಂದ ಈ ರೀತಿ ಮಾಡಲಾಗಿದೆ. ಈಗ ಎಲ್ರಿಗೂ ಅನಿಸ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ ಮನೆಯಲ್ಲಿ ಈ ರೀತಿಯ ಹಣ ಸಿಕ್ಕಿದ್ರೆ ಇಷ್ಟೊತ್ತಿಗೆ ಮೀಡಿಯಾ ಫುಲ್ ವೈರಲ್ ಮಾಡ್ತಿತ್ತು. ನಂತರ ಎಷ್ಟು ಹಣ ಇದೆ ಅಂತ ಲೆಕ್ಕಾಚಾರ ಕೂಡ ನಡೀತಿತ್ತು. ಅಲ್ಲದೆ police, E D, C B I ಎಲ್ಲರೂ ಒಬ್ಬರಾದ ಮೇಲೊಬ್ಬರು ಬಂದು ತನಿಖೆಯನ್ನು ನಡೆಸ್ತಿದ್ರು. ಆದರೆ ಇಲ್ಲಿ ಹಾಗೇನೂ ನಡೆಯಲೇ ಇಲ್ಲ. ಇದು ಹೇಗೆ ಸಾಧ್ಯ?
ಆದರೆ ಇಲ್ಲಿ ಅಂಥದ್ದೇನು ಕೂಡ ನಡೆಯಲೇ ಇಲ್ಲ. ಇಲ್ಲಿ ಯಾವ ಇ ಡಿನೂ ಬರಲಿಲ್ಲ, ಯಾವ ಸಿ ಬಿ ಐನೂ ಬರಲಿಲ್ಲ, ಯಾವ ಇನ್ವೆಸ್ಟಿಗೇಷನ್ ಕೂಡ ಇಲ್ಲ. ಹೇಗೆ ಯಾರು ಹಣ ಕೊಟ್ಟಿದ್ದು ಅಂತ ಕೇಳಲ್ಲ, ಯಾವ ಕೇಸಿಂದ ಯಾವ ತೀರ್ಪಿಗೆ ಈ ಹಣ ಬಂದಿದ್ದು ಅನ್ನೋದು ಗೊತ್ತಿಲ್ಲ. ಯಾವುದನ್ನೂ ಕೇಳದೆ ಅಲಹಾಬಾದ್ ಕೋರ್ಟ್ಗೆ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಇಂತಹ ಘಟನೆಗಳು ನಡೆದಾಗ ನಾವು ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು? ಸ್ವತಃ ಪೊಲೀಸರೇ ಅಪರಾಧ ಕೃತ್ಯಗಳನ್ನು ಮಾಡಿದ್ರೆ ಏನು ಮಾಡಬೇಕು? ಹಾಗೆ ನ್ಯಾಯಾಧೀಶರೇ ಹೀಗೆ ಮಾಡಿದ್ರೆ ಯಾರನ್ನು ಕೇಳಬೇಕು? ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಈ ಕೇಸ್ನ ಬಗ್ಗೆ ಹೆಚ್ಚಾಗಿ ಗಮನ ಹರಿಸದೇ ಇರೋದು ಕೂಡ ಬಹಳ ಆಶ್ಚರ್ಯ ಅನ್ಸುತ್ತೆ. ಭಾರತದಲ್ಲಿ ಕಾನೂನು ಎಲ್ರಿಗೂ ಒಂದೇ ಅಂತ ಹೇಳಲಾಗುತ್ತೆ. ನ್ಯಾಯದೇವತೆ ಕಣ್ಣಿಗೆ ಬಟ್ಟೆ ಕೂಡ ಕಟ್ಟಬಾರದು, ಎಲ್ಲರನ್ನೂ ಸಮಾನವಾಗಿ ನೋಡಬೇಕು ಅಂತ ತೆಗೆದ್ರು. ಆದರೆ ಇಂಥ ಕೇಸ್ಗಳು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡ್ತಿದೆ. ಈಗ yashwant verma ಅವರನ್ನ ಸುಪ್ರೀಂ ಕೋರ್ಟ್ ತನಿಖೆ ನಡೆಸುವ ಮೂಡ್ನಲ್ಲಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಅವರನ್ನ ವರ್ಗಾವಣೆಯನ್ನಷ್ಟೇ ಮಾಡಲಾಗಿದೆ. ತನಿಖೆ ನಡೆಯುವವರೆಗೂ ಕೂಡ ಗೌರವಾನ್ವಿತ ಜಡ್ಜ್ ಅವರಿಗೆ ಕೋರ್ಟ್ನಲ್ಲಿ ಪ್ರಕರಣ ನಿರ್ಧರಿಸುವ ಅವಕಾಶ ಕೊಡದೆ ಮನೆಯಲ್ಲಿರೋದಕ್ಕೆ ಆದೇಶವನ್ನು ನೀಡಬೇಕು ಹಾಗೂ ಇತ್ತೀಚೆಗೆ ನೀಡಿದ ನಿರ್ಧಾರಗಳನ್ನು ವೆರಿಫೈ ಮಾಡಬೇಕಾಗುತ್ತೆ. ವೀಕ್ಷಕರೇ, ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಜಡ್ಜನ್ನು ತೆಗೆದು ಹಾಕೋದು ಅಷ್ಟು ಸುಲಭ ಅಲ್ಲ. ಅದು ದೇಶದ ರಾಷ್ಟ್ರಪತಿಯನ್ನು ತೆಗೆಯುವಷ್ಟು ಕಷ್ಟ. ಈ ರೀತಿ ರೂಲ್ ಹಾಗೂ ಕಾನೂನುಗಳು ಭಾರತದಲ್ಲಿದೆ. ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ನ ಜಡ್ಜ್ ಆರ್ಟಿಕಲ್ ನೂರ ಇಪ್ಪತ್ನಾಲ್ಕು ಸಬ್ಸೆಕ್ಷನ್ ಐದು, ಆರ್ಟಿಕಲ್ ಇನ್ನೂರ ಎಪ್ಪತ್ತೊಂದು ಸಬ್ಸೆಕ್ಷನ್ ಬಿ ಅಡಿಯಲ್ಲಿ ಮಾತ್ರ ಅವರನ್ನು ತೆಗಿಬಹುದು. ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ನ ಜಡ್ಜ್ಗಳ ಮೇಲೆ ಈ ರೀತಿ ಆರೋಪಗಳಿದ್ದಾಗ ಅದನ್ನು ಐದು ಹಂತಗಳಲ್ಲಿ ಪರಿಹರಿಸಲಾಗುತ್ತೆ. ಈ ವಿಷಯದಲ್ಲಿ ಭಾರತದ ಮುಖ್ಯ ನ್ಯಾಯಾಧೀಶರು ಮಧ್ಯಪ್ರವೇಶಿಸಬೇಕಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತು ಗೈಡ್ಲೈನ್ಸ್ ಪ್ರಕಾರ ತನಿಖೆಯನ್ನು ನಡೆಸಬೇಕು. ಮೊದಲು ಆರೋಪಿಯ ಅಭಿಪ್ರಾಯವನ್ನು ಕೇಳಲಾಗುತ್ತೆ. ನಂತರ ಭಾರತದ ಮುಖ್ಯ ನ್ಯಾಯಾಧೀಶರಿಗೆ ಅವರು ಕೊಟ್ಟ ಉತ್ತರ ತೃಪ್ತಿಯಾಗದೇ ಇದ್ದರೆ ತನಿಖೆಗಾಗಿ ಒಂದು ಸಮಿತಿಯನ್ನು ರಚಿಸಬೇಕು. ಆದರೆ ಇದು ಆಂತರಿಕ ವಿಷಯ ಆಗಿರುತ್ತೆ. ಇದರಲ್ಲಿ ಇ ಡಿ ಆಗಲಿ ಸಿ ಬಿ ಐ ಆಗಲಿ ಎಂಟ್ರಿ ಇಲ್ಲ. ಇದರ ತನಿಖೆ ಹಾಗೂ ವಿಚಾರಣೆಯನ್ನು ಕೇವಲ ಆಂತರಿಕ ಸಮಿತಿ ಮಾಡುತ್ತೆ. ಯಾಕಂದರೆ ಒಳಗಿನ ವಿಷಯ ಒಳಗೇ ಇರಲಿ, ಹೊರಗೆ ಹೋಗಬಾರದು ಅನ್ನೋ ಕಾರಣಕ್ಕೆ. ಬಳಿಕ ಸಮಿತಿ ನಿಗದಿತ ಸಮಯದಲ್ಲಿ ತನ್ನ ರಿಪೋರ್ಟನ್ನು ಸಲ್ಲಿಸುತ್ತೆ. ಅದನ್ನು ಸುಪ್ರೀಂ ಕೋರ್ಟ್ನ ಜಡ್ಜು ಸಿ ಜಿ ಐ ನೋಡ್ಕೊಳ್ತಾರೆ. ಈ ಸಮಿತಿಯಲ್ಲಿ ಒಬ್ಬರು ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿರ್ತಾರೆ, ಇಬ್ಬರು ಹೈಕೋರ್ಟ್ನ ಚೀಫ್ ಜಡ್ಜ್ ಆಗಿರ್ತಾರೆ.
ಈ ರೀತಿ ಸಮಿತಿಯನ್ನು ಮಾಡಲಾಗುತ್ತೆ. ಹಾಗಂತ ಈ ರಿಪೋರ್ಟ್ ಕೊಟ್ಟ ನಂತರ ಭಾರತದ ಮುಖ್ಯ ನ್ಯಾಯಾಧೀಶರಿಗೆ ಆರೋಪಿ ಜಡ್ಜ್ ತಪ್ಪಿತಸ್ಥರು ಅಂತ ಕಂಡು ಬಂದರೆ ಅವರನ್ನು ಡೈರೆಕ್ಟಾಗಿ ತೆಗೆದು ಹಾಕುವ ಹಾಗೂ ಇಲ್ಲ. ಇಷ್ಟೆಲ್ಲ ಆದಮೇಲೆ ಭಾರತದ ಮುಖ್ಯ ನ್ಯಾಯಾಧೀಶರು ರಾಜೀನಾಮೆ ತೆಗೆದುಕೊಳ್ಳುವ ಹಾಗೆ ಶಿಫಾರಸನ್ನು ಮಾಡಬೇಕು. ಅಂದರೆ ರಾಜೀನಾಮೆ ತೆಗೆದುಕೊಳ್ಳುವುದು ಕೂಡ ಆ ಆರೋಪಿ ಜಡ್ಜ್ನ ನಿರ್ಧಾರ ಆಗಿರುತ್ತೆ. ಈಗ ಆ ಆರೋಪಿ ಜಡ್ಜ್ ಸ್ವತಃ ಅವರಾಗೆ ರಾಜೀನಾಮೆ ತೆಗೆದುಕೊಂಡ್ರೆ ಸರಿ, ತೆಗೆದುಕೊಳ್ಳಿಲ್ಲ ಅಂದರೆ ಭಾರತದ ಮುಖ್ಯ ನ್ಯಾಯಾಧೀಶರು ರಾಜೀನಾಮೆ ವಿನಂತಿಯನ್ನು ಪಾರ್ಲಿಮೆಂಟ್ಗೆ ರವಾನಿಸಬೇಕಾಗುತ್ತೆ. ನಂತರ ಪಾರ್ಲಿಮೆಂಟ್ನಲ್ಲಿ ಡಿಬೇಟ್ ಹಾಗೂ ಮತದಾನ ನಡೆಯುತ್ತೆ. ಅದಾದ ಮೇಲೆ ಪಾರ್ಲಿಮೆಂಟ್ ಆರ್ಟಿಕಲ್ ನೂರ ಇಪ್ಪತ್ನಾಲ್ಕರ ಸಬ್ ಸೆಕ್ಷನ್ ನಾಲ್ಕರ ಸಂವಿಧಾನದ ಅಡಿಯಲ್ಲಿ ಅಂಗೀಕರಿಸಬೇಕು. ಪಾರ್ಲಿಮೆಂಟ್ನಲ್ಲಿ ಉದಾಹರಣೆಗೆ ಬಿ ಜೆ ಪಿ ಯಾರನ್ನಾದರೂ ತೆಗೆದು ಹಾಕೋಕೆ ಬಯಸಿದ್ರೆ ಉಳಿದ ವಿರೋಧ ಪಕ್ಷ ಸರಿಯೋ ತಪ್ಪು ಅಂತ ಯೋಚನೆ ಮಾಡದೆ ಬಿ ಜೆ ಪಿ ವಿರುದ್ಧ ಅಂದರೆ ಜಡ್ಜ್ಗೆ ಸಪೋರ್ಟ್ ಮಾಡ್ತಾರೆ. ಈ ವಿಷಯ ಎಲ್ಲ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಜಡ್ಜ್ಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆ ಕೆಲವರಿಗೆ ಈ ರೀತಿಯ ಕೆಲಸ ಮಾಡೋಕೆ ಧೈರ್ಯ ಬರೋದು. ಮೂಲಗಳ ಪ್ರಕಾರ justice yashwant varma ಅವರ ಮನೆಯಲ್ಲಿ ಸುಮಾರು ಇಪ್ಪತ್ತು ಕೋಟಿ ಹಣ ಸಿಕ್ಕಿದೆ ಅಂತ ಹೇಳಲಾಗ್ತಿದೆ.
सब कर दे, सब कर दे। दे ये भी लिया। महात्मा गांधी में आग लग रही है भाई, वहां लिया। ये भी लिया बेटा।
ಅಲ್ಲದೆ ಅವರು ಅರವಿಂದ್ kejrival ಅವರ ಕೇಸ್ಗಳನ್ನು ಕೂಡ ಕೈಗೆತ್ಕೊಂಡಿದ್ರು. ಒಂದೊಂದು ಡಾಟ್ಗಳನ್ನು ಕನೆಕ್ಟ್ ಮಾಡಿದರೆ ಅಚ್ಚರಿಯ ವಿಷಯಗಳು ಬಯಲಾದರೂ ಆಶ್ಚರ್ಯ ಏನಿಲ್ಲ. ಆದರೆ ಅದರ ತನಿಖೆ ಬಹುತೇಕವಾಗಿ ನಡೆಯೋದು ಡೌಟೆ. ಇದರ ಬಗ್ಗೆ ನಾವು ನೀವು ಜಾಸ್ತಿ ಚರ್ಚೆ ಮಾಡೋ ಹಾಗೂ ಇಲ್ಲ. ವೀಕ್ಷಕರೇ, ನಾವು ಕೊಟ್ಟಂತಹ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ಜ್ಞಾನ ಭಾರತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, take care and bye bye. ಮತ್ತೆ ಭೇಟಿಯಾಗೋಣ.